ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಧರ್ಮಸ್ಥಳ ಜೋಡಿ ಕೊಲೆ ಸಂಬಂಧಪಟ್ಟ ಹಾಗೆ ಎಸ್ಐಟಿ ಕಚೇರಿಗೆ ದೂರನ್ನು ನೀಡಲಾಗಿದೆ. ಧರ್ಮಸ್ಥಳ ಗ್ರಾಮದ ಪೂರ್ಜೆ ಎಂಬಲ್ಲಿ ವಾಸವಿದ್ದಂತಹ ನಾರಾಯಣ ಮತ್ತು ಅವರ ಸಹೋದರಿ ಯಮುನಾ ಅವರು 2012ರ ಸೆಪ್ಟೆಂಬರ್ 21ರಂದು ಕೊಲೆಯಾಗಿದ್ದರು. ಈ ಜೋಡಿ ಕೊಲೆ ಪ್ರಕರಣವನ್ನು ಸಮಗ್ರವಾಗಿ ತನಿಖೆ ನಡೆಸಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡಿ ದಿವಂಗತ ಆನೆಮಾವುತರಾಗಿದ್ದಂತಹ ನಾರಾಯಣ ಅವರ ಮಕ್ಕಳಾದಂತಹ ಬೆಳ್ತಂಗಡಿ ತಾಲೂಕಿನ ಮೇಲಂತಬೆಟ್ಟುವಿನ ಗಣೇಶ ಹಾಗೂ ಭಾರತಿಯವರು ಬೆಳ್ತಂಗಡಿಯಲ್ಲಿ ಇರುವಂತಹ ಎಸ್ಐಟಿ ಕಚೇರಿಗೆ ಸೋಮವಾರ ದೂರನ್ನು ನೀಡಿದ್ದಾರೆ. ನಮ್ಮ ತಂದೆ ಧರ್ಮಸ್ಥಳ ಗ್ರಾಮದ ಪೂರ್ಜೆಯಲ್ಲಿ ಅವರ ಸೋದರಿ ಯಮುನಾ ಅವರ ಜೊತೆ ವಾಸ ಇದ್ದರು. ಅವರಿಬ್ಬರು ಕೂಡ ಕೊಲೆಯಾಗುವ 5 ವರ್ಷಗಳಿಂದ ಆ ಮನೆಯನ್ನು ತೆರವು ಮಾಡುವಂತೆ ನಮ್ಮ ತಂದೆಗೆ ಅವರ ಮನೆಯ ಅಂಗಳದಲ್ಲೇ 2 ಸಲ ಹಲ್ಲೆಯನ್ನು ಕೂಡ ಮಾಡಿದ್ದಾರೆ. 2012ರ ಸೆಪ್ಟೆಂಬರ್ 20ರಂದು ಸಂಜೆ ನಮ್ಮ ತಂದೆ ವಾಸ ಇದ್ದಂತಹ ಮನೆಗೆ ಬಂದು ಮನೆಯನ್ನು ಕೂಡಲೇ ತೆರವು ಮಾಡಬೇಕು, ತಪ್ಪಿದಲ್ಲಿ ಸ್ಥಿತಿ ನೆಟ್ಟಗೆ ಇರುವುದಿಲ್ಲ ಅಂಥೇಳಿ ಜೀವ ಬೆದರಿಕೆಯನ್ನು ಹಾಕಿದ್ರು ಅಂಥೇಳಿ ಅವರು ದೂರಿನಲ್ಲಿ ಆರೋಪ ಮಾಡಿದ್ದಾರೆ. 2012ರ ಸೆಪ್ಟೆಂಬರ್ 21ರಂದು KSRTC bus ನಿಲ್ದಾಣದಲ್ಲಿ ಗಣೇಶೋತ್ಸವ ಪ್ರಯುಕ್ತ ಏರ್ಪಡಿಸಿದ್ದಂತಹ ನಾಟಕವನ್ನು ವೀಕ್ಷಣೆ ಮಾಡಿ ನಮ್ಮ ತಂದೆ ಮತ್ತು ಅತ್ತೆ ಯಮುನಾ ಅವರು ರಾತ್ರಿ 10 ಗಂಟೆ ಸುಮಾರಿಗೆ ಮನೆಗೆ ಮರಳಿದ್ರು. ಮರುದಿನ ಮಧ್ಯಾಹ್ನ 12ರಾದರೂ ಕೂಡ ಮನೆಯ ಬಾಗಿಲನ್ನು ತೆರೆದು ಇರಲಿಲ್ಲ. ಇದನ್ನು ಗಮನಿಸಿದಂತಹ ಸ್ಥಳೀಯರು ಮನೆಗೆ ಹೋಗಿ ನೋಡಿದ್ರು. ತಂದೆಯ ತಲೆಗೆ ಸೈಜು ಕಲ್ಲು ಹಾಗೆ ಅತ್ತೆ ಯಮುನಾ ಅವರ ತಲೆಗೆ ರುಬ್ಬುವ ಕಲ್ಲನ್ನು ಹೊತ್ತು ಹಾಕಿ ಕೊಲೆ ಮಾಡಲಾಗಿತ್ತು ಎಂದು ಅವರು ಎಸ್ಐಟಿಗೆ ತಮ್ಮ ದೂರಿನಲ್ಲಿ ತಿಳಿಸಿರುವಂಥದ್ದು. ತಂದೆಯ ಬಳಿ ಸಂಪತ್ತು, ಹಣ, ಆಭರಣ ಇರಲಿಲ್ಲ. ಇದ್ದ ಅಲ್ಪ ಸ್ವಲ್ಪ ಹಣ ಮತ್ತು ಆಭರಣಗಳನ್ನು ಸಹ ಕೊಲೆಗಡುಕರು ದೋಚಿಲ್ಲ. ನಮ್ಮ ತಂದೆಗೆ ಯಾರೂ ವಿರೋಧಿಗಳು ಇರಲಿಲ್ಲ. ತಂದೆ ವಾಸವಾಗಿದ್ದಂತಹ ಮನೆ ಮತ್ತು ಅಡಿ ಸ್ಥಳವನ್ನು ಸ್ವಾಧೀನಪಡಿಸುವ ಉದ್ದೇಶಕ್ಕಾಗಿ ಅವರನ್ನು ಕೊಲೆ ಮಾಡಲಾಗಿದೆ ಎಂದು ಅವರು ಆರೋಪವನ್ನು ಮಾಡಿದ್ದಾರೆ. ಈ ಪ್ರಕರಣ ಸಂಬಂಧ ಆಗಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ನೀಡಿದ್ದೇವೆ. ಆದರೂ ಕೂಡ ನಮಗೆ ಸರಿಯಾದ ಸ್ಪಂದನೆ ಸಿಕ್ಕಿಲ್ಲ. ನಮ್ಮ ತಂದೆ ಮತ್ತು ಅತ್ತೆಯ ಕೊಲೆಯ ಪ್ರಕರಣವನ್ನು ಕೂಡಲೇ ತನಿಖೆಯನ್ನು ಮಾಡಿ ಆರೋಪಿಗಳನ್ನು ಪತ್ತೆ ಹಚ್ಚಿ ನ್ಯಾಯ ಒದಗಿಸಬೇಕು ಅಂತ ಅವರು ಒತ್ತಾಯವನ್ನು ಮಾಡಿದ್ದಾರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೊಸ ವಿಷಯದೊಂದಿಗೆ ಮತ್ತೆ ಹಾಜರಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.